ಇನ್ನೂ darshan ಅವರ ಆರೋಗ್ಯ ಸರಿಯಾಗಿಲ್ಲ, ಅವ್ರ ಕುಟುಂಬಸ್ಥರೇ ಹೇಳ್ತಿದ್ದಾರೆ. ಇನ್ಫ್ಯಾಕ್ಟ್ ದಿನಕರ್ ತೂಗುದೀಪ್ ಅವರು Republic Kannada ದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ಈಗ್ಲೂ ಕೂಡ ಸರಿ ಹೋಗಿಲ್ಲ, ಬೆನ್ನೋವಲ್ಲೇ ಇದ್ದಾರೆ darshan ಅವರು, ಸರ್ಜರಿ ಮಾಡಿಸ್ಕೊಂಡಿಲ್ಲ ಅನ್ನೋ ಕಾರಣನೇ ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ಈ ಕ್ಷಣದವರೆಗೂ ಸರ್ಜರಿ ಆಗಿಲ್ಲ ಅನ್ನೋದೇ darshan ಅವ್ರಿಗೆ ನಾಳೆ ಸುಪ್ರೀಂ ಕೋರ್ಟ್ನಲ್ಲೂ ವರದಾನ ಆಗೋ ಸಾಧ್ಯತೆ ಇದೆಯಾ, ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಶಾಪವಾಗಿ ಪರಿಣಮಿಸುತ್ತಾ? ಎರಡರಲ್ಲಿ ಯಾವ ಆಯಾಮ ಸರಿ ಹೋಗುತ್ತೆ? ಟ್ರೀಟ್ಮೆಂಟ್ ಕಾರಣವೇ, ಕೇವಲ ಟ್ರೀಟ್ಮೆಂಟ್ ಕೊಡಿಸ್ಕೊಳ್ತಿದ್ದಾರೆ, ಇನ್ನೂ ಸರ್ಜರಿ ಆಗಿಲ್ಲ ಅನ್ನೋ ಕಾರಣನೇ ವರ ಆಗತ್ತಾ ಅಥವಾ ಶಾಪ ಆಗತ್ತಾ ಅನ್ನೋದು ಸದ್ಯಕ್ಕಿರುವ ಪ್ರಶ್ನೆ. ದಿನಕರ್ ತೂಗುದೀಪ್ ಅವರು Republic Kannada ದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡುವಾಗ darshan ಅವರ ಆರೋಗ್ಯದ ಬಗ್ಗೆ ಹೇಳಿದ್ದಾರೆ. ಇನ್ನೂ ಕೂಡ darshan ನೋವಲ್ಲೇ ಇದ್ದಾರೆ ಅಂತ ಹೇಳಿ ಆ ಹೇಳಿಕೆಯನ್ನ ಗಮನಿಸಿ ನಂತರದಲ್ಲಿ ಚರ್ಚೆ ಮುಂದುವರಿಸೋಣ.
ಬೆನ್ನು ನೋವು ಇದೆ, ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ. ಅಂಡ್ ಮೇನ್ ಉದ್ದೇಶ ಮೈಸೂರಿಗೆ ಹೋಗಿದ್ದೇನು ಅಂದ್ರೆ, ಅಜಯ್ ಹೆಗಡೆ ಡಾಕ್ಟರ್ darshanಗೆ ಎರಡು ಕೈದೂ ಆಪರೇಷನ್ ಅವರೇ ಮಾಡಿದ್ದು, ಇದು ಆಕ್ಸಿಡೆಂಟ್ ಆದಾಗ ಶೂಟಿಂಗ್ ಟೈಮಲ್ಲಿ ಬಿದ್ದಾಗ. ಸೊ ಅವ್ರ ಮೇಲೇನೆ darshan ಅವ್ರ ಅಂದ್ರೆ ಅವ್ರೊಂಥರ ಫ್ಯಾಮಿಲಿ ಡಾಕ್ಟರ್. darshanದು ಫುಲ್ ತಲೆಯಿಂದ ಕಾಲವರೆಗೂ ಏನೇನು ಪ್ರಾಬ್ಲಮ್ಸ್ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ಅವ್ರ ಥ್ರೂನೇ ಇದು ಮೊನ್ನೆ ಎಲ್ಲ ತಿರ್ಗಾ ಹೋದಾಗೆಲ್ಲಾನು ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದ್ಸತಿ ಮಾಡಿದ್ದಾರೆ. ಸೊ ಅವ್ರು ತಗೋತಾರೆ ಡಿಸಿಷನ್ ಏನೇನು ಮಾಡಬೇಕು. ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ. ತುಂಬಾ ನೋವಿದೆ ಅವ್ರಿಗೆ, ಕಂಪ್ಲೀಟ್ ನಾರ್ಮಲ್ ಆಗಿ ನಡೆಯೋ ಥರ ಆಗೋವರೆಗೂ ಟ್ರೀಟ್ಮೆಂಟ್ ನಡಿಬೇಕು. ಬೆನ್ನು ನೋವು ಇದೆ.
ಲೋಕೇಶ್ವರ್ ಸರ್, ಇನ್ನೂ ಬೆನ್ನೋವಿದೆ, ಟ್ರೀಟ್ಮೆಂಟ್ ಮುಂದುವರೆದಿದೆ. ಈ ಅಂಶಗಳು ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಚರ್ಚೆಗೆ ಒಳಪಟ್ರೆ darshan ಅವರಿಗೆ ವರಾನ ಶಾಪನ ಆಯ್ತು.
ನೋಡಿ, ಇಲ್ಲಿ ಮೆಡಿಕಲ್ ಗ್ರೌಂಡ್ ಅನ್ನೋದು ಪ್ರಶ್ನೆ ಫಸ್ಟ್ ಇಂಟ್ರಿಮ್ ಬೇಲ್ ಕೊಡ್ತಲ್ಲ, ಅಲ್ಲಿಗೆ ಅಷ್ಟೇ ಅದು ಸೀಮಿತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ರೆಗ್ಯುಲರ್ ಬೇಲಲ್ಲಿ ಕೊಟ್ಟಿರೋ ಕಾರಣಗಳೇ ಬೇರೆ ಅದು.
That is a question. ಅಲ್ಲಿ ಮುಗ್ದೋಯ್ತದು.
ಆದ್ರೆ ಕೋರ್ಟ್ಗೆ ಏನಂತಂದ್ರೆ, ಕೋರ್ಟ್ನ ಈತ ಚೀಟ್ ಮಾಡಕ್ ಪ್ರಯತ್ನ ಪಟ್ಟಿದ್ದ ಅನ್ನೋ ಮನ್ಸು ಅವ್ರಿಗೆ ಮನ್ಸಿಗೆ ಸ್ವಲ್ಪ ತಗೊಳೋ ಪ್ರಶ್ನೆಯನ್ನ ಕ್ರಿಯೇಟ್ ಆಗಿದೆ ಇಲ್ಲಿ.
ಅಷ್ಟೇ ಅಷ್ಟೇ.
ಆದ್ರೆ ರೆಗ್ಯುಲರ್ ಬೇಲ್ಗೆ ಏನು ಕಾರಣಗಳು ಆಗಿದೆ, ಇನ್ವೆಸ್ಟಿಗೇಷನ್ ಲ್ಯಾಪ್ಸಸ್ ಅದೆಲ್ಲ ತೋರಿಸಿದರೆ, ಮೋಟಿವ್ ಪ್ರೂವ್ ಆಗಿಲ್ಲ, ಈತ ಮರ್ಡರ್ ಆದ್ಮೇಲೆ ಅಲ್ಲಿ ಸ್ಪಾಟ್ಗೆ ಹೋಗ್ತಾನೆ, ಮರ್ಡರ್ಗೆ ಮೊದಲು ಹೋಗೇ ಇಲ್ಲ, ಇದೆಲ್ಲ ವಿಚಾರಗಳಲ್ಲಿ ಎಕ್ಸ್ಪ್ಲೈನ್ ಆಗಿದೆ. ಅವ್ನ ಶೂ ಅಲ್ಲಿ ಬ್ಲಡ್ ಸ್ಟೈನ್ಸ್ ಇರ್ಬೋದು, ಅವನ ಆರೋಪಿನ ಕರ್ಕೊಂಬಂದಿದ್ದ ಸಂದರ್ಭಗಳು, ಇವೆಲ್ಲದು ಅವನಿಗೆ ಸ್ವಲ್ಪ ಬೆನಿಫಿಟ್ ಆಫ್ ಡೌಟನ್ನು ಕೊಡೋಕ್ಕೆ ಕಾರಣ ಆಗ್ಬಿಡ್ತು.
ಹ್ಮ್
ಆ ಕಾರಣದಲ್ಲಿ ಇಟ್ಕೊಂಡು CV Nagesh ಅವರು ಕೋರ್ಟ್ಗೆ ಪ್ರೆಷರ್ ಕೊಟ್ಟಿದ್ದು, ಇಲ್ಲ is eligible for bail. ಆಮೇಲೆ ಈತ ಸೆಲೆಬ್ರಿಟಿ, ಎಲ್ಲೂ ತಪ್ಸ್ಕೊಂಡು ಓಡೋಗಲ್ಲ, ಇಲ್ಲೇ ಇರ್ತಾನೆ, ಈಗ ಅವನ ಸಾಕ್ಷಿಗಳನ್ನ ಡಿಸ್ಟರ್ಬ್ ಮಾಡೋಕ್ಕೆ ಪ್ರಶ್ನೆಗೆ ಕೈ ಹಾಕೋದಿಲ್ಲ ಅನ್ನೋ ಕೆಲವು ಅಶ್ಯೂರೆನ್ಸನ್ನು ಕೋರ್ಟ್ಗೆ ಕನ್ವಿನ್ಸ್ ಮಾಡಿದ್ದಾರೆ.
ಹ್ಮ್
ಆ ಗ್ರೌಂಡ್ಸ್ ಮೇಲೆ ಇದಾಗಿರೋದು. ಈಗ ಇದೇ ವಿಚಾರ ಇಟ್ಕೊಂಡು ಈಗ ಸುಪ್ರೀಂ ಕೋರ್ಟ್ಗೆ ಇವರು ಹೋಗ್ತಾರೆ. ಇವ್ರು ಹೋಗೋದು ನನಗೆ ಗೊತ್ತಿರೋಂಗೆ ನಮ್ಮ ಪೊಲೀಸ್ ಆಫೀಸರ್ಸ್ ಈಗಿನ ಯೋಚನೆ, ಮೆಡಿಕಲ್ ಗ್ರೌಂಡ್ ಅನ್ನೋ ಸುಳ್ಳ ಮಾಹಿತಿಯಲ್ಲಿ ಇವರು ತಪ್ಪಿಸ್ಕೊಳೋ ಪ್ರಯತ್ನ ಬೇಲಿಂದ ಬರೋದಕ್ಕೋಸ್ಕರ ಹಿಂಗೆ ಮಾಡಿದ್ದಾರೆ ಅನ್ನೋದನ್ನ ಮೇಯ್ನಾಗಿ ಇಟ್ಕೊಂಡು ಹೋಗೋ ಪ್ರಯತ್ನ ಒಂದ್ ಕಡೆ. ಇನ್ನು ಬೇರೆ ಲ್ಯಾಪ್ಸಸ್ ಏನು ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳಿದ್ದಾರೆ ಅದನ್ನೇನು ಪ್ಯಾಚಪ್ ಮಾಡೋಕ್ಕಾಗಲ್ಲ ಈ ಸ್ಟೇಜಲ್ಲಿ, ಯಾಕಂದ್ರೆ already charge sheet is over.
ಹೌದು.
ಹೌದು,
ಇವ್ರೇನು ಮಾಡಿ ಅದನ್ನು ಹೇಳಕ್ಕಾಗಲ್ಲ. ಏನು ಇಲ್ಲಿ ಹೈಕೋರ್ಟಲ್ಲಿ ಹೇಳಿದ್ರು, ಏನು ಸೆಷನ್ ಕೋರ್ಟಲ್ಲಿ ಇಲ್ಲ, ಅದನ್ನೇ ತಿರ್ಗಿ ಅಲ್ಲೇ ಹೇಳ್ಬೇಕು, ಬೇರೆ ಏನು ಹೇಳಕ್ಕಾಗೋದಿಲ್ಲ.
ಹ್ಮ್
ಆದರೆ ಸುಪ್ರೀಂ ಕೋರ್ಟ್ಗೆ ಇವನ ಆಕ್ಷನ್ಸ್ ಏನಿದೆಯಲ್ಲ, ಸ್ಟಾರ್ಟಿಂಗಿಂದ ಒಳಗಡೆ ಜೈಲಲ್ಲಿದ್ದಾಗ, ಬಂದಾಗ, ಬೇಲ್ಗೆ, ಇದೆಲ್ಲದನ್ನು ನೋಡಿ ಈತ ಕಾನೂನನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾನೆ ಅನ್ನೋದೇನಾದ್ರೂ ತಗೊಂಡಿದ್ದೆ ಆದಾಗ ಮಾತ್ರನೇ ಈ ಪ್ರಕರಣದಲ್ಲಿ ಆ ಬೇಲ್ ಕ್ಯಾನ್ಸಲ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ಇನ್ನೇನು ಪಾಯಿಂಟ್ಸ್ ಇವ್ರು ಕೊಡೋಕೆ ಅಲ್ಲಿ ಅವಕಾಶ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್, ಹೈಕೋರ್ಟಲ್ಲಿ, ಸೆಷನ್ ಕೋರ್ಟಲ್ಲಿ ಇದೆಲ್ಲ ಮಾಡಿದ್ದಾರೆ. ಸೆಷನ್ ಕೋರ್ಟ್ ಒಪ್ಕೊಂತ ಅದಕ್ಕೆ ರಿಜೆಕ್ಟ್ ಮಾಡ್ತು.
ನಿಜ.
ಆದ್ರೆ ಹೈಕೋರ್ಟ್ ಅದನ್ನು ಒಪ್ಕೊಳ್ಳಿಲ್ಲ. ಇಲ್ಲ ರೀ, ಜಾಸ್ತಿ ನೀವು ಹೇಳಿದ್ರೆ ಬೆನಿಫಿಟ್ ಆಫ್ ಡೌಟ್ ಇದೆ, ಬೇಲ್ ಕೊಡ್ಬೋದು ಅಂತ ಕೊಡ್ತು. ಈಗ ಹೈಕೋರ್ಟ್, ಸುಪ್ರೀಂ ಕೋರ್ಟು ಇವನ ನಡವಳಿಕೆನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಅದು ಕಾರಣ ಏನಂದ್ರೆ, ಈಗ ನಾವೇ ಹೇಳ್ದು, ಅವ್ರ ತಮ್ಮ ಹೇಳ್ತಾ ಇದ್ರು, ಮೈಸೂರಲ್ಲಿರೋ ಡಾಕ್ಟ್ರು ಅವ್ರಿಗೆ ಆ ಟ್ರೀಟ್ ಮಾಡಿದ್ರು, ಅವ್ರ ಮೇಲೆ ನಂಬಿಕೆ. Can't you been taken to the Chitradurga to the Bengaluru, the same doctor ಕರ್ಸ್ಬೋದಿತ್ತಲ್ಲ, ಅದೇ ಡಾಕ್ಟರ್ನ ಕರೆಸಿ ಅಲ್ಲೇ ಎಲ್ಲ ಟ್ರೀಟ್ಮೆಂಟ್ ಕೊಡಿಸ್ಬೋದಿತ್ತಲ್ಲ.
doctor. ಹಾ,
ಏನು ಇವರೇ ಮೈಸೂರಿಗೆ ಹೋಗ್ಬೇಕಂತ ಅವಶ್ಯಕತೆ ಇದೆಯಾ?
ಹ್ಮ್ ಹ್ಮ್
ಎಷ್ಟು ಜನ ಅಮೇರಿಕಾದಿಂದ, ಆಸ್ಟ್ರೇಲಿಯಾದಿಂದ ಡಾಕ್ಟರ್ಗಳು ಈಗ ಬೆಂಗಳೂರಿಗೆ ಬಂದು ಆಪರೇಷನ್ ಮಾಡಿ ವಾಪಸ್ ಹೋಗ್ತಾ ಇಲ್ಲ, ಯಾಕೆ ಮಾಡಿಸ್ಬಾರ್ದಿತ್ತು?
ಹ್ಮ್
ಸೊ ಅಂದ್ರೆ ನೀವು ಚೀಟ್ ಮಾಡ್ತಾ ಇದ್ದೀರಾ, ನಿಮ್ಮ ಉದ್ದೇಶನ ಬೇರೆ ಥರದಲ್ಲಿ ನೀವು ಸಾಧಿಸ್ಕೊಂತ ಇದ್ದೀರಾ, ಅದನ್ನ ಕೋರ್ಟು ಯೋಚನೆ ಮಾಡೋಕ್ಕೆ ನೀವು ಅವಕಾಶ ಮಾಡಿದ್ದೀರಾ ಅನ್ನೋ ಪಾಯಿಂಟನ್ನ ನಮ್ಮವರು ಈಗ ತಗೊಂಡೋಗ್ತಾರೆ.
ಹ್ಮ್ ನಿಜ. ಅಲ್ಲಿಗೆ ಎಡಳಿ ಸರ್, ಅಂದ್ರೆ ಕಾನೂನು ಇತ್ಯಾದಿ ಇತ್ಯಾದಿ ಚರ್ಚೆ ನಾವು ಮಾಡ್ತಲೇ ಇದೀವಿ. ಬಟ್ ಅಭಿಮಾನಿಗಳು, ಅದ್ರಲ್ಲೂ darshan ಅವ್ರಿಗಿರೋದು ಹುಚ್ಚ ಅಭಿಮಾನಿಗಳು, ಅಂತವ್ರಿಗೆ ಎಂತ ಸಂದೇಶ ಪಾಸ್ ಮಾಡ್ತಿದ್ದಾರೆ darshan ಅವರು ಅಂದ್ರೆ, ಕಾನೂನನ್ನ ನನಗ್ ಬೇಕಾದ ಹಾಗೆ ಬಳಕೆ ಮಾಡ್ಕೊಳ್ತಿದ್ದೇನೆ ಅನ್ನೋದೇ ನಿಜ ಅಂತ ಆಗ್ಬಿಟ್ರೆ ನಾಳೆ ದಿನ ಏನ್ ಬೇಕಾದ್ರೂ ಮಾಡಿ ನಿಮ್ಗೆ ಇಂಥದ್ದೊಂದು ಆಪ್ಷನ್ ಇದೆ ಅಂತ ತೋರ್ಸ್ಕೊಂಟಂಗ ಆಗ್ಬಿಡಲ್ವಾ ಅಂತ.
ನೀವು ಹೇಳ್ದಂಗೆ ಹುಚ್ಚ ಅಭಿಮಾನ ಅನ್ನೋದಿಲ್ಲ, ಅವ್ರಿಗೆ ಕಾನೂನು ಬೇಕಾಗಿಲ್ಲ. ನಾನು ಯಾರು ಆರಾಧಿಸ್ತೀನಿ ಅವನು ಸರಿ ಇರಬೇಕು, ಅವನೇ ಕಾನೂನು ಅವ್ರಿಗೆ. ಈಗಾಗಲೇ ಹೇಳಿದ್ದೀನಿ ನಾನು, ದರ್ಶನ್ಗೆ ಈ ರೀತಿಯಾದ ದುಸ್ಥಿತಿ ಬರೋದಕ್ಕೆ ಬಹಳ ಮೂಲಭೂತ ಕಾರಣ ಆಗಿರ್ತಕ್ಕಂಥವ್ರೇ ಅವರ ಅಭಿಮಾನಿಗಳು. ಈಗ ಯಾರ ಮರ್ಡರ್ ಆಗಿದಾನೋ ಸತ್ತಿದಾನೋ ಅವನೇ ದೊಡ್ಡ ಗ್ರೇಟ್ ಅಭಿಮಾನಿ ಅವನು.
ಹ್ಮ್ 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 ಹ್ಮ್
darshan ಅವರು ದೊಡ್ಡ ಅಭಿಮಾನಿ. ಅವ್ರು ನನ್ನ ಆರಾಧ್ಯ ದೈವವನ್ನ ಇನ್ನೊಬ್ಳೆ ಅವನು ಬಂದುಬಿಟ್ಟು ತೊಂದರೆ ಕೊಟ್ಟಿದ್ದಾರೆ, ಅವರು ಫ್ಯಾಮಿಲಿಗೆ ಡಿಸ್ಟರ್ಬ್ ಮಾಡಿದಾರಲ್ಲ, ಅದಕ್ಕೋಸ್ಕರನೇ ಅವರು pavithra gowda ಟಾರ್ಚರ್ ಕೊಡಬೇಕು ಅಂತ ಶುರು ಮಾಡಿ ಅಲ್ಲಿಂದ ಈ ಎಲ್ಲ ಶುರುವಾಗಿ ಕೊನೆಗೆ ಅವರು ಜೈಲು, ಈ ಬೇಲು ಇವುಗಳ ಒಂದು ಚಕ್ರವ್ಯೂಹದಲ್ಲಿ ಸಿಲುಕುವ ಹಾಗೆ ಮಾಡಿದಂಥವ್ರು ಯಾರು? ದೊಡ್ಡ ಅಭಿಮಾನಿ. ಆಮೇಲೆ ಅವರು ಇವರನ್ನ ಮತ್ತೆ ಸಿಲುಕಿಸಿದವ್ರು ಯಾರು? ಅದೇ ಅಭಿಮಾನಿಗಳೇ. ಅವರನ್ನ ಕೊಂದದ್ದು, ಅವರನ್ನ ಸಾಗಿಸಿದ್ದು, ಆಮೇಲೆ ಅಲ್ಲಿ ಇರ್ತಕ್ಕಂಥವ್ರು ಸಾಕ್ಷಿಗಳನ್ನ, ಫೇಕ್ ಸಾಕ್ಷಿಗಳನ್ನು ಮಾಡಿದ್ದು, ಜೊತೆಲಿ ಇರ್ತಕ್ಕಂಥದ್ದು, ಇವರೆಲ್ಲ ಅಭಿಮಾನಿಗಳೇ ಸರ್. ಇವ್ರು ಯಾರಿಗೂ ಸಹಿತ ಕಾನೂನು ಏನೂ ಭಯನೇ ಇಲ್ಲ. ಅವನು ನನ್ನ ಹೀರೋ, ಅವನಿಗೆ ಸಹಾಯ ಮಾಡ್ತಾ ಇದ್ದೀನಿ. ಬಂದ ತಕ್ಷಣ 4 ಜನ ಬಂದರು, ಎತ್ತಾಕೊಂಡು ಹೋದ್ರು ಶವವನ್ನ.
ಒಳಗ್ ಹೋದ್ಮೇಲೂ ಅಭಿಮಾನಿಗಳೇ ಸಪೋರ್ಟ್ ಮಾಡಿದ್ದು.
ಜೈಲಲ್ಲಿ ಹೋದ್ರೆ ಅಲ್ಲೇನಾಯ್ತು? ಅಲ್ಲಿಯೂ ರೌಡಿಗಳು ಅಭಿಮಾನಿಗಳು ಇವ್ರಿಗೆ, ಅವರು ಸಹಿತ ಇವ್ರಿಗೆ ಎಲ್ಲಾನು ಕಾನೂನು ಉಲ್ಲಂಘನೆ ಮಾಡಿದ್ರು. ಇವುಗಳನ್ನು ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಆಮೇಲೆ ಇವ್ರು ಮಾಡಿದ ಆಕ್ಟಿಂಗ್ ನೋಡಿ, ಮೊನ್ನೆ ಕೋರ್ಟಿಗೆ ಬರ್ಬೇಕಾಗಿತ್ತು, ಹೊರಗಡೆ ಆರಾಮಾಗಿ ಬಂದ್ಬಿಟ್ಟು ಕಾರ್ ಹಿಡಿದು ಕೋರ್ಟಲ್ಲಿ ಬಂದ ತಕ್ಷಣ ಕುಂಟುಕೊಂಡು ಬೆನ್ನಿಡ್ಕೊಂಡು ಬಂದ್ರು. ಇವು ನಾವು ನೀವು ತೋರಿಸ್ತಾ ಇದ್ದೀರಿ, ನಾವು ಜನ ನೋಡ್ತಾ ಇದ್ದೀವಿ, ಗೊತ್ತಾಗತ್ತೆ ಅವ್ರು ಮಾಡ್ತಾ ಇರೋ ನಾಟಕ ಅಂತ ಗೊತ್ತಾಗತ್ತೆ.
ಅಲ್ಲ ಸರ್, ಜನಗಳ ಧ್ವನಿ, ಜನಗಳ ಅಭಿಪ್ರಾಯನ ವ್ಯಕ್ತಪಡಿಸಿದ ಕಾನೂನು ಕೇಳಲ್ಲ.
ಫಸ್ಟ್
ಅದೇ
ಕಾನೂನು ಕೇಳಲ್ಲ, ಬಟ್
ಕಾನೂನು ಏನ್
ನಾನು ಹೇಳ್ತೇನೆ,
ಪ್ರಶ್ನೆ
ಕೇಳುತ್ತೆ?
ಸ್ಮಿತಾ ಅವರೇ,
ಅಲ್ಲ,
ಸಾಕ್ಷಿ ಕೇಳುತ್ತೆ.
ಇದೇನಂದ್ರೆ darshan ಅವ್ರನ್ನ ಅರೆಸ್ಟ್ ಮಾಡಿದ್ ಎಲ್ಲಿ ಅನ್ನೋದನ್ನ ನಾವು ತಗೋಬೇಕಾಗತ್ತೆ ಸುಪ್ರೀಂ ಕೋರ್ಟ್
ಸಾಕ್ಷಿ ಕೇಳುತ್ತೆ ಇವ್ರು.
ಅಲ್ಲ ಅಲ್ಲ, ಅರೆಸ್ಟ್ ಮಾಡಿದಲ್ಲ.
ನಲ್ಲಿ. ನಾನು ಹೇಳೋದು, darshan ಅವ್ರನ್ನ ಅರೆಸ್ಟ್ ಮಾಡಿದಾಗ ಸುಪ್ರೀಂ
ಈಗ ನೋಡಿ, ನಮ್ಮ ನಡಹಳ್ಳಿ ಸರ್ ಹೇಳ್ದಂಗೆ,
ಜಿಮ್ ಅಲ್ಲಿ
ಕೋರ್ಟ್ ಅಲ್ಲಿ ಒಬ್ಬ ಜಿಮ್ ಅಲ್ಲಿ ಮಾಡ್ತಾರೆ.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ, ನಡಹಳ್ಳಿ ಸರ್ ಹೇಳ್ದಂಗೆ,
ಇಲ್ಲ, ಆ ಪಾಯಿಂಟ್ ಇಂಟ್ರೆಸ್ಟಿಂಗ್ ಇದೆ.
ಬೆನ್ನೋವಿರೋರು, ಈ ಪಾಯಿಂಟ್ ಇದೆ ನೋಡಿ ಸರ್, ಜಿಮ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ.
ಅರೆಸ್ಟ್ ಮಾಡಿ ಜಿಮ್ ಅಲ್ಲಿ.
ಹಾ,
ಜಿಮ್ ಅಲ್ಲಿ ಅರೆಸ್ಟ್, ಬೆನ್ನೋವಿರೋರು ಜಿಮ್ಗೆ ಹೋಗ್ತಾರಾ? ಹಾಗಾದ್ರೆ ಅರೆಸ್ಟ್ ಆಗಿ ನೀವು ರಿಲೀಸ್ ಆಗೋಷ್ಟಲ್ಲಿ ಬೆನ್ನಿನ ನರ ಅಲ್ಲಿವರೆಗೂ.
ಬೆನ್ನೋವು ಬಂದಿದ್ದು ಆಮೇಲೆ ಬೇಲ್ಗೋಸ್ಕರ,
ಸಿ this is right. ಏನಂದ್ರೆ ನಾವು ಅಡ್ವೊಕೇಟ್ ಆಗಿ ಮಾತಾಡೋಕ್ಕಿಂತ
ಸರ್ ಜೈಲ್ಗೆ ಹೋದ್ಮೇಲೆ ಬೆನ್ನು ಬಂದಿದೆ ಸರ್,
ಅದೇ ಬೇಲ್ಗೋಸ್ಕರ ಬಂದಿದ್ದು.
ಅದೇ that is admitted ಅಲ್ಲ.
ಸರ್ ಜೈಲ್ಗೆ ಹೋದ್ಮೇಲೆ ಬಂದಿದೆ
ಅದಾಗ್ಲಿ
ಇದು ಸುಪ್ರೀಂ ಕೋರ್ಟ್ ಅರ್ಥ
ಬೆನ್ನು,
ಸರ್, ಸರ್ ನೋಡಿ ಸರ್, ಅದಲ್ಲ ಸರ್,
ಮಾಡಿಸಿದ್ರೆ, ಎರಡನೇದು ಇಂಟ್ರಿಮ್ ಅಪ್ಲಿಕೇಶನ್ ಏನಿದೆಯಲ್ಲ ಅದು ಚಾಲೆಂಜ್ ಮಾಡ್ತಾ ಇರೋದು.
ಹಾ ಹಾ ಹಾ
ಸರ್ ನೀವೆಲ್ಲ ಚರ್ಚೆ ಮಾಡ್ತೀರಾ?
ನಾರ್ಮಲ್ ಬೇಲ್ ಆಗ್ಬಿಟ್ಟಿದ್ರೆ ಬೇಕಾಗ್ತಿರ್ಲಿಲ್ಲ.
ರೈಟ್.
ಇಲ್ಲ ಇಲ್ಲ, ನಾನು ಹೇಳ್ಬೇಕು ನೋಡಿ, ನೀವು ಚರ್ಚೆ ಮಾಡೋದು ಕರೆಕ್ಟು, ಆದ್ರೆ ನಿಮ್ಮ ಚರ್ಚೆ ಅದು ಕೋರ್ಟಲ್ಲಿ ಹಿಡೀತಾ?
ಇಂಟ್ರಿಮ್ ಬೇಲ್ ಆಗಿದೆಯಲ್ಲ ಮೆಡಿಕಲ್ ಗ್ರೌಂಡ್ ಮೇಲೆ,
ಹ್ಮ್
ಅದೇ ಹೇಳಿ ಸರ್,
ಅದನ್ನ ನೋಡಿ ಸರ್, ಕೋರ್ಟಿನಲ್ಲಿ ಹೈರಾರ್ಕಿಗಳು ಬರ್ತವೆ.
ಅದನ್ನೇ ಕೇಳ್ತಾ ಇರೋದು.
ಸುಪ್ರೀಂ ಕೋರ್ಟ್ ಅಲ್ಲಿ ಮುಗಿಯೋ ತನಕ ನಮ್ಗೆ ಆಪ್ಷನ್ ಇದಾವೆ.
ಯಾಕೆ ಬಂದಿಲ್ಲ ಸರ್? ನೋಡಿ, ಹಂಗಲ್ಲ,
ಹ್ಮ್ ಹ್ಮ್
ನೋಡಿ, ಜಯಲಲಿತಾ ಕೇಸ್ ಹೇಳ್ತೀನಿ, ಕರ್ನಾಟಕದಲ್ಲಿ ಏನಾಯ್ತು ಜಡ್ಜ್ಮೆಂಟ್, ಸುಪ್ರೀಂ ಕೋರ್ಟ್ ಅಲ್ಲಿ ಯಾಕೆ ಏನಾಯ್ತು?
ಆಪ್ಷನ್ ಕಾಯ್ಬೇಡಿ, ಆಪ್ಷನ್ ಕಾಯ್ಬೇಡಿ, ಆಪ್ಷನ್ ಕಾಯ್ಬೇಡಿ. ಹಂಗಾರೆ ನಾವು
ಸೊ ನಾವು ಜಡ್ಜ್ ಅಲ್ಲಿ ಜಡ್ಜ್ಮೆಂಟ್ ಇಲ್ಲೂ ಒಂದಾಗಿರೋದು ಅಲ್ಲಿ ರಿವರ್ಸ್ ಆಗ್ಬೋದು.
ಸರ್ ನೋಡಿ, ನಿಮ್ಮ ಲೋಪಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ, ನಿಮ್ಮ ಲೋಪಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ
ಕಾದ್ ನೋಡೋಣ. ನ್ಯಾಯವು ಯಾವತ್ತೂ ಕಾಯ್ಲೇಬೇಕು ಸರ್, ನ್ಯಾಯ ಯಾವತ್ತೂ ಯಾವತ್ತೂ ಕಾಯ್ಲೇಬೇಕಾಗತ್ತೆ.
ಇಲ್ಲ, ಈಗ ನಾನು ಲೋಹಿತ್ ಕುಮಾರ್ ಸರ್, ಮೂರ್ತಿ ಸರ್ ಇಬ್ಬರಿಗೂ ಪ್ರತ್ಯೇಕವಾಗಿ ಪ್ರಶ್ನೆ ಕೇಳ್ತೀನಿ.
ಹಾ
ಮೊದಲೇದಾಗಿ ಮೂರ್ತಿ ಸರ್ ನೀವು ಉತ್ತರ ಕೊಟ್ಬಿಡಿ, ಆಮೇಲೆ ಲೋಹಿತ್ ಸರ್ ಹೇಳಿ.
ಹೇಳಿ ಹೇಳಿ ಮೇಡಮ್.
ಸುಪ್ರೀಂ ಕೋರ್ಟ್ಗೆ ಹೋದ ನಂತರದಲ್ಲಿ ಈಗೇನ್ ಬೇಲ್ ಸಿಕ್ಕಿದೆ ಅಥವಾ darshan ಅವರಿಗೆ ರಿಲೀಫ್ ಅಂತ ಆಗಿದೆ, ಅದು ಉಲ್ಟಾ ಆಗೋ ಸಾಧ್ಯತೆಗಳು ಇದೆಯಾ ಇಲ್ವಾ?
ಹಾ ನೋಡಿ ಮೇಡಮ್, ನಾನು ಆಸ್ ಎ ಕ್ರಿಮಿನಲ್ ಲಾಯರ್ ನಿಮ್ಗೊಂದು ನಾನು ನನ್ನ ಅನುಭವ ಹಂಚ್ಕೊಂತೀನಿ. ಬೇಲ್ ಯಾವಾಗ ಕೊಡ್ತಾರೆ ಅಂದ್ರೆ, ಮೇಲ್ನೋಟಕ್ಕೆ ಆರೋಪಿಯ ವಿರುದ್ಧ ಸಾಬೀತುಪಡಿಸಕ್ಕಂಥ ಸಾಕ್ಷಿಗಳ ಕೊರತೆ ಇದ್ದಾಗ ನ್ಯಾಯಾಧೀಶರು, ನೋಡಿ ನಮ್ಮ ಸ್ನೇಹಿತರು supreme court, high court hierarchy ಬಗ್ಗೆ ಮಾತಾಡ್ತಾರೆ. ನಾವು ಚೆನ್ನಾಗಿ ಓದಿದ್ದೀವಿ, ಪ್ರಾಕ್ಟೀಸು ಮಾಡಿದ್ದೀವಿ. ಓದೋದು ಬೇರೆ, ಪ್ರಾಕ್ಟೀಸ್ ಮಾಡೋದು ಬೇರೆ, ಅನುಭವ ತಗೊಳೋದು ಬೇರೆ. ಈಗ ಇವರು ಈ ಮೇಲ್ನೋಟಕ್ಕೆ darshan ವಿರುದ್ಧ ಕೇಸ್ನ ಸಾಬೀತುಪಡಿಸ್ಲಿಕ್ಕೆ ಪ್ರಾಸಿಕ್ಯೂಷನ್ಗೂ ಮತ್ತೆ ತನಿಖಾ ಅಧಿಕಾರಿಗಳು ಅಲ್ಲಿ ಸಾಕ್ಷಿ ಆಧಾರ ಒದಗಿಸಿಲ್ಲ. ಆ ಕಾರಣಕ್ಕೆ ಆತನಿಗೆ ಬೇಲ್ ಕೊಟ್ಟಿದ್ದಾರೆ.
ಸುಪ್ರೀಂ ಅಲ್ಲಿ ಇದು ಹೆಂಗಾಗೋ ಸಾಧ್ಯತೆ?
ಸುಪ್ರೀಂ ಕೋರ್ಟ್ಗೆ ಹೋದ್ರು ಸಹ ಕೆಳ ಹಂತದ ನ್ಯಾಯಾಲಯ ಬೇಲ್ ಕೊಡಬೇಕಾದ್ರೆ ಅನುಸರಿಸಬೇಕಾದ ಕ್ರಮ ಏನು?
ಹ್ಮ್
ಈಗ ಅವರು ನಮ್ಮ ಸಾಹೇಬ್ರು ಹೇಳ್ತಿದ್ರು ಏನಂತ, ಸೆಲೆಬ್ರಿಟಿ ಆಚೆ ಹೋಗಲ್ಲ ಅವನು ಅಂತ ಹೇಳ್ತಿದ್ರು. ಸೆಲೆಬ್ರಿಟಿ ಆಚೆ ಹೋಗಲ್ಲ, ಅದಕ್ಕೆ ಬೇಲ್ ಕೊಡೋಕೆ ಕಾರಣ ಇರ್ಬೋದು.
ಹ್ಮ್
ಇನ್ನೊಂದು, ಅವನು ಜವಾಬ್ದಾರಿ ಇರುತ್ತೆ, ಬೇಲ್ ಕಂಡೀಷನ್ ಕೊಟ್ಟಿರ್ತಾರೆ, ಆಚೆ ಹೋಗಲ್ಲ. ಆ ಕಂಡೀಷನ್ ಎಲ್ಲ ಅದು ಮೇನ್ ಗ್ರೌಂಡ್ಸ್ ಅಲ್ಲ ಬೇಲ್ ಕೊಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಬೇಲ್ ಕೊಡ್ಲಿಕ್ಕೆ ಮೇನ್ ಗ್ರೌಂಡ್ಸ್ ಅಂದ್ರೆ ಕೋರ್ ಪಾಯಿಂಟ್ ಏನಂದ್ರೆ ಮೇಲ್ನೋಟಕ್ಕೆ ಅಂದ್ರೆ ಪ್ರೇಮಾಪೇಶಿ ಈತನ ಮೇಲೆ ಆಗಿರ್ತಕ್ಕಂಥ ಆರೋಪ ಸಾಬೀತುಪಡಿಸ್ಲಿಕ್ಕೆ ಸಾಕ್ಷಿಗಳು ಆಧಾರಗಳ ಕೊರತೆ ಇದ್ರು ಎದ್ದು ಕಾಣ್ತಿದೆ. ಹಂಗಾಗಿ ನಾನು ದರ್ಶನ್ಗೆ ಬೇಲ್ ಕೊಟ್ಟಿಂತ ಸನ್ಮಾನ್ಯ high court ಹೇಳಿದೆ.
right right right.
ಇಷ್ಟೇ ಇದೆ ಕಾನೂನು. ಅದು ಬಿಟ್ಬಿಟ್ಟು ಮಿಕ್ಕಿದೆಲ್ಲ ನಡೆಯಲ್ಲ.
Lohith sir, supreme court ನಲ್ಲಿ ಏನಾಗ್ಬೋದು?
ಸಿ, ಸುಪ್ರೀಂ ಕೋರ್ಟ್ ನಲ್ಲಿ I have great respect on him. ಆಯ್ತು, is a senior counsel. ಓದೋದಕ್ಕೂ ಮತ್ತೆ ಪ್ರಾಕ್ಟೀಸ್ ಮಾಡೋದಕ್ಕೂ ಡಿಫ್ರೆನ್ಸ್ ಇದ್ರೂ ಕೂಡ ಎಲ್ಲರೂ ಕೂಡ ಡಿಫ್ರೆನ್ಸ್ ಆಗೇ ಮಾಡ್ತಿರ್ತಾರೆ.
ತುಂಬಾ ಡಿಫ್ರೆನ್ಸ್ ಇದೆ.
ಎಲ್ಲರೂ ಒಂದೇ ತರ ಮಾಡೋಕ್ಕಾಗಲ್ಲ. That is what ಮಾತು ಕೂಡ ಬೇರೆ ಬೇರೆ ತರ ಆಡ್ತಾರೆ. ಸುಪ್ರೀಂ ಕೋರ್ಟ್ ನಲ್ಲಿ ಇದು ರಿವರ್ಸ್ ಆಗುತ್ತೆ. ಹೇಗೆ ಅಂದ್ರೆ, ಒನ್ಸ್ ಈ ಜಿಮ್ ಇಂದ ಪ್ರಕರಣ ಹಿಡಿದು ಜೈಲಿನ ಅವರ ಒಂದು ಆಟಿಟ್ಯೂಡ್ ಇಂದ ಹಿಡಿದು ಕೋರ್ಟಿಗೆ, ನಮ್ ಲೋಕೇಶ್ ಸರ್ ಎಷ್ಟು ಚೆನ್ನಾಗಿ ಹೇಳಿದ್ರು ಅದನ್ನ, ಕೋರ್ಟಿಗೆ ಮೋಸ ಮಾಡಿದ್ದಾರೆ ಅನ್ನೋದನ್ನ ಎತ್ತಿ ತೋರಿಸಿದಾಗ ಮಾತ್ರ ಆಗ್ತವೆ.
ಆಗದೇ ಇಲ್ಲ.
ಅಫ್ಕೋರ್ಸ್ ಕ್ವಶನ್ ಆಫ್ ಲಾನೇ ಕೂಡ ಸುಪ್ರೀಂ ಕೋರ್ಟ್ ಡಿವಿಷನ್ ಬೆಂಚ್ ಅಲ್ಲಿ ಆಗೋದು. That is I have a knowledge. But ಇದು ಈ ಕ್ವಶನ್ ಆಫ್ ಲಾ ಏನಿದೆ, ಮೋಸ ಮಾಡಿದ ಅಫಿಡವಿಟ್ ಅನ್ನೋದು ಕೂಡ it
ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು, ಅದಕ್ಕೆ ಆನ್ಸರ್ ಮಾಡ್ತೀನಿ ಆಮೇಲೆ, ತುಂಬಾ ಚೆನ್ನಾಗಿ ಮಾಡ್ತೀನಿ.
Okay,
attracts of the affidavit ಆಗಿರೋದು ಕೂಡ ಕಾನೂನ ಒಂದು ಅಟ್ರಾಕ್ಟ್ ಆಗುತ್ತೆ ಅಂತ ಹೇಳ್ತೀನಿ.
right. ಡಿಫರೆನ್ಸ್ ಆಫ್ ಒಪಿನಿಯನ್ ಇಲ್ಲೇ ಇದೆ ಇವತ್ತಿನ ಚರ್ಚೆಗೆ. ಸಾರಿ ಸರ್, ನೀವು ಸ್ವಲ್ಪ ಬೇಗ ಬರಬೇಕಾಗಿತ್ತು, ಇನ್ನೂ ಮಜಾ ಇರ್ತಿತ್ತು ಚರ್ಚೆ, ಬಟ್ ಸಮಯ ಆಗೋಯ್ತು.
ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು, ಅದಕ್ಕೆ ಆನ್ಸರ್ ಮಾಡ್ತೀನಿ, ಒಂದೇ ಒಂದೇ ನಿಮಿಷ ಆನ್ಸರ್ ಮಾಡ್ತೀನಿ ನೋಡಿ.
ಚರ್ಚೆಗೆ ಸಮಯ ಇದ್ದಿದ್ದಷ್ಟೇನೆ. I have to go for the break.
ಈಗ ವ್ಯಕ್ತಿಯ ಕ್ಯಾರೆಕ್ಟರ್ ಮೇಲೆ ಬೇಲ್ ಕೊಡೋದು ಅದು ಬೇರೆ ಪ್ರಕರಣ. ಮರ್ಡರ್ ಕೊಲೆ ಪ್ರಕರಣಗಳಲ್ಲಿ ಕ್ಯಾರೆಕ್ಟರ್ ಕೌಂಟ್ ಆಗೋದಿಲ್ಲ.
Right. ನಮ್ಮ Republic Kannada ದ ಸ್ಟುಡಿಯೋಗೆ ದ್ವಾರಕಾನಾಥ್ ಅವರು ಬಂದಿದ್ರು, ರಾಜಗುರುಗಳು ಅಂತ ಹೇಳಿ ಕರೆಸ್ಕೊಳ್ಳೋರು. ಒಂದು ಉತ್ತಮವಾದ ಸಲಹೆಯನ್ನ darshan ಅವರಿಗೆ ನೀಡಿದ್ದಾರೆ. ಸ್ವಭಾವವನ್ನ ಬದಲು ಮಾಡಿಕೊಂಡ್ರೆ darshan ಅವರಿಗೆ ನಿಜಕ್ಕೂ ಉತ್ತಮವಾದ ಭವಿಷ್ಯ ಇದೆ ಅಂತ ಹೇಳಿ. ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬೋರು ಎಷ್ಟು ಮಂದಿನೋ ಗೊತ್ತಿಲ್ಲ, ಆದ್ರೆ ನಡವಳಿಕೆ ಅನ್ನೋದು ಸುಧಾರಣೆ ಆಗದೆ ಹೋದ್ರೆ ಎಂತೆಂತ ಆಪತ್ತಿಗೆ ಸಿಲುಕಬಹುದು ಅನ್ನೋದಕ್ಕೆ darshan ಅವರೇ ಉದಾಹರಣೆಯಾಗಿ ನಿಂತಿದ್ದಾರೆ. ಸುಧಾರಣೆ ಆಗ್ಲಿ ಚಿತ್ರೋದ್ಯಮದ ಒಳಿತಿನ ದೃಷ್ಟಿಯಲ್ಲಿ ಅಂತ ಹೇಳಿ ನಾವು ಕೂಡ ಬಯಸೋಣ. ಇನ್ನು rajguru ಅವರ ಜೊತೆನ ಕಂಪ್ಲೀಟ್ ಸಂದರ್ಶನ ನಾಳೆ ಇದೇ ಸಮಯಕ್ಕೆ ಅಂದ್ರೆ 7 ಗಂಟೆ mahabharata ಕಾರ್ಯಕ್ರಮದಲ್ಲಿ ಪ್ರಸಾರವಾಗುತ್ತೆ, ತಪ್ಪದೆ ವೀಕ್ಷಿಸಿ. ಇದಾಗಿತ್ತು ಇವತ್ತಿನ mahabharata ಚರ್ಚಾ ಕಾರ್ಯಕ್ರಮ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.